ಹನೂರು ಪಚ್ಚೆದೊಡ್ಡಿ ಗ್ರಾಮದ ವಿದ್ಯಾರ್ಥಿನಿಯರ ಆಕ್ರೋಶ. ಪಚ್ಚೆದೊಡ್ಡಿ ಗ್ರಾಮಕ್ಕೆ ರಸ್ತೆ ವ್ಯವಸ್ಥೆಯೇ ಇಲ್ಲ, ಬಸ್ ಸಂಚಾರವಿಲ್ಲ, ವಾಹನ ಸಂಚಾರ ಕೂಡ ಇಲ್ಲವೇ ಇಲ್ಲ. ಈ ಹದಗೆಟ್ಟ ರಸ್ತೆಯಲ್ಲಿ ದಿನನಿತ್ಯ ಏಳು ಕಿಲೋಮೀಟರ್ ದೂರದಷ್ಟು ವಿದ್ಯಾರ್ಥಿಗಳು ಶಾಲಾ ಕಾಲೇಜಿಗೆ ನಡೆದುಕೊಂಡೇ ಹೋಗಬೇಕಾದ ಪರಿಸ್ಥಿತಿ ಎದುರಾಗಿದೆ. ಈ ದಟ್ಟ ಕಾಡಿನಲ್ಲಿ ಆನೆ, ಚಿರತೆ, ಹುಲಿ ಪ್ರತ್ಯಕ್ಷವಾಗುತ್ತಿದೆ. ಅಪಾಯಕ್ಕೆ ಒಳಗಾದ ಈ ರಸ್ತೆಯಲ್ಲಿ ದಿನನಿತ್ಯ ವಿದ್ಯಾರ್ಥಿಗಳು ಕಾಲ್ನಡಿಗೆಯಲ್ಲಿ ನಡೆದುಕೊಂಡೇ ಹೋಗಬೇಕು. ದಿನನಿತ್ಯ ಜೀವ ಬೆದರಿಕೆಯಿಂದಲೇ ಸಂಚಾರ ಮಾಡಬೇಕಾಗಿದೆ. ಏನಾದರೂ ಕಾಡು ಪ್ರಾಣಿಗಳಿಂದ ಅಪಾಯ ಆದಲ್ಲಿ ಸಿಎಂ ಸಿದ್ದರಾಮಯ್ಯ ಅವರೇ ಕಾರಣ ಎಂದ ವಿದ್ಯಾರ್ಥಿನಿಯರು. ಈತ ಸಂಬಂಧಪಟ್ಟ ಅಧಿಕಾರಿಗಳು, ಶಾಸಕರು, ಪ್ರತಿನಿಧಿಗಳು ಪಚ್ಚೆದೊಡ್ಡಿ ಗ್ರಾಮಕ್ಕೆ ಭೇಟಿ ಕೊಟ್ಟು ಸೂಕ್ತವಾದ ರಸ್ತೆ ಡಾಂಬರೀಕರಣ ಮಾಡಿ ಬಸ್ ಸಂಚಾರ ಒದಗಿಸಿಕೊಡಬೇಕೆಂದು ಸದ್ಯ ಗ್ರಾಮಸ್ಥರು ಹಾಗೂ ವಿದ್ಯಾರ್ಥಿನಿಯರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ತಾರ್ ರೋಡ್ ಮಾಡಿಸ್ತೀನಿ ಅಂತ ಹೇಳಿದ್ದೀರಾ, ತಾರ್ ರೋಡ್ ಮಾಡಿಸಿಲ್ಲ. ಮಕ್ಳಿಗೆ ತುಂಬ ತೊಂದರೆ ಆಗುತ್ತೆ. ಪ್ರಾಣಿಗಳು ಮಕ್ಳ ಮೇಲೆ ದಾಳಿ ಮಾಡಿದ್ರೆ ಅವರು ಓಡೋಕ್ಕಾಗಲ್ಲ, ಭಯ ಪಟ್ಕೋತಾರೆ. ಮತ್ತು ಬಿದ್ದು ಕೈ ಕಾಲು ಏಟಾದರೆ ಮ ಅಪ್ಪ ಅಮ್ಮನಿಗೆ ತುಂಬ ಗಾಬರಿ ಆಗುತ್ತೆ. ಅವ್ರಿಗೆ ಜವಾಬ್ದಾರಿ ಏನು ಮಾಡ್ತೀರಾ? ಈ ದುಡ್ಡು ಕಾಸು ಕೊಡ್ತೀರಾ? ದುಡ್ಡು ಕೊಟ್ಟರೆ ಮಕ್ಕಳು ಸತ್ತೋದ್ರೆ ತಿರ್ಗಾ ಮತ್ತೆ ಬರಲ್ಲ. ಮಕ್ಳಿಗೆ ಅವ್ರ ಅಪ್ಪ ಅಮ್ಮನಿಗೆ ಮಕ್ಕಳೇ ತುಂಬ ಪ್ರಾಣ ಪ್ರಾಣ ಇರುತ್ತೆ, ಪ್ರಾಣ ಇಷ್ಟ.
ಗ್ರಾಮದಲ್ಲಿದ್ದೀವಿ. ನಮಗೆ ರೋಡ್ ವ್ಯವಸ್ಥೆ ಇಲ್ಲ, ಸರಿಯಾಗಿ ಬಸ್ ವ್ಯವಸ್ಥೆ ಇಲ್ಲ, ಕಾಡು ಪ್ರಾಣಿಗಳ ಭಯ. ನಮ್ಮ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಏನು ಮಾಡಿಕೊಡ್ತಿಲ್ಲ, ಅವ್ರಿಗೆ ಕಣ್ಣು ಕಾಣಿಸಲ್ವಾ? ಶಾಸ ಎಮ್ ಎಲ್ ಎ ಅವರು ಏನು ಮಾಡ್ತಾ ಇಲ್ಲ. ನಮಗೆ ಇಲ್ಲಿ ಭಯ ಜಾಸ್ತಿ ಆಗಿದೆ. ಒಂದು ಜೀಪ್ ವ್ಯವಸ್ಥೆ ಮಾಡಲ್ಲ, ರೋಡ್ ವ್ಯವಸ್ಥೆ ಸರಿಯಾಗಿಲ್ಲ, ಎಲ್ಲ ಕಾಡು ಪ್ರಾಣಿಗಳ ಭಯ ಆಯ್ತಿದೆ. ಐದು ಮಿ ಐದು ಕಿಲೋಮೀಟ್ರ್ ನಡಿಬೇಕು ದಿನ. ಇವರಿಗೆಲ್ಲ ಕಣ್ಣು ಕಾಣಿಸಲ್ವಾ? ನಮ್ಮ ಸರ್ಕಾರ ನಮಗೇನು ಮಾಡಿಕೊಡ್ತಾನೇ ಇಲ್ಲ.
ಹೆಸರು ಉಮೇಶ, ನಾನು ಪಚ್ಚೆದೊಡ್ಡಿ ಗ್ರಾಮಕ್ಕೆ ಸೇರಿದ್ದೇನೆ. ಇದೊಂದು ಕಾಡಂಚಿನ ಗ್ರಾಮ. ನಾನು ಕಾ ಪಚ್ಚೆದೊಡ್ಡಿ ಗ್ರಾಮದಿಂದ ರಾಮಪುರ ಕಾಲೇಜ್ಗೆ ಹೋಗ್ಬೇಕಾದ್ರೆ ಟೈಮ್ ಆಗುತ್ತೆ. ಅದರಿಂದ ಆನೆ ಬೆಳಗ್ಗೆ ಬೇಗ ಬರಮ್ಮ ಅಂದರೆ ಆನೆ ತುಂಬ ಕಾಟ ಆಗುತ್ತೆ. ಬಸ್ಸಿಲ್ಲ, ಏನೂ ಇಲ್ಲ, ನಾವು ನಡ್ಕೊಂಡು ಹೋಗ್ಬೇಕು ಐದು ಕಿಲೋಮೀಟ್ರು. ತುಂಬ ತುಂಬ ಕಾಡು ಪ್ರಾಣಿಗಳ ಹಾವಳಿ ಜಾಸ್ತಿ ಇದೆ. ನಮ್ಮ ರೋಡು ಸ ನೆಟ್ಟಗಿಲ್ಲ. ಆಮೇಲೆ ಬೈಕಲ್ಲಿ ಬರೋರೆಲ್ಲ ಬಿ ಜ ಸ್ಕಿಡ್ಡಾಗಿ ಸ್ಕಿಡ್ಡಾಗಿ ಬೀಳ್ತಾರೆ. ತುಂಬ ರೋಡ್ ತುಂಬ ಹದಗೆಟ್ಟೋಗಿದೆ. ಬಸ್ಸಿಲ್ಲ, ವ್ಯಾನಿಲ್ಲ, ಏನಂದ್ರೆ ಏನಿಲ್ಲ. ಅದರಿಂದ ಒಂದು ಸ್ಕೂಲ್ ಮಕ್ಕಳಿಗಾಗಿ ಒಂದು ವ್ಯಾನಾದ್ರು ಇಲ್ಲ ಬಸ್ಸಾದ್ರು ಬಿಟ್ಕೊಡ್ಬೇಕು ಅಂತ ಕೇಳ್ಕೊತೀನಿ.
ವ್ಯವಸ್ಥೆ ಯಾವುದು ಇಲ್ಲ, ರೋಡ್ ಸರಿ ಇಲ್ಲ, ಬಸ್ ವ್ಯವಸ್ಥೆ ಇಲ್ಲ. ಮಕ್ಳುಗಳಿಗೆ ತುಂಬ ಕಷ್ಟ ಅದೇ. ಮಕ್ಳಿಗೆ ಹೋಗೋ ಬರೋ ನಡ್ಕೊಂಡು ತಿರುಗಬೇಕು. ಅದು ದಾರಿನೂ ರೋಡು ಸರಿ ಇಲ್ಲ, ಭಯ ಬೇರೆ ದಾರ್ಲಿ. ಮಕ್ಳಿಗೊಂದು ವ್ಯವಸ್ಥೆ ಮಾಡಿ, ನಮಗೆ ರೋಡು ರೆಡಿ ಮಾಡಿ, ದಾರಿ ರೆಡಿ ಮಾಡಿಕೊಡ್ರಿ.
ನಮ್ಗೆ ಇಲ್ಲಿ ಆ ಮಕ್ಳುಗಳು ಕಳಿಸೋಕೆ, ಊರಿಗೆ ಕಳಿಸೋಕೆ, ಸ್ಕೂಲಿಗೆ ಕಳಿಸೋಕೆ ಭಾಳ ಕಷ್ಟ ಆಯ್ತಾ ಇದೆ. ಆನೆ ಭಯ ಬೇರೆ, ಕಿರ್ಬದ ಭಯ, ಹುಲಿ ಭಯ ಇದೆ ಮಕ್ಕಳನ್ನ ಕಳಿಸೋಕೆ. ಒಂದು ವ್ಯವಸ್ಥೆ ಮಾಡಿಕೊಡ್ರಿ, ದಾರಿ ಎಲ್ಲ ರೆಡಿ ಮಾಡಿಕೊಡಿ. ಜನ ತಿರ್ಗಾಡಕ್ಕೆ ನಮ್ಗೆ ಇಲ್ಲಿ ತಿರ್ಗಾಡೋಕ್ಕೆ ತುಂಬ ತೊಂದರೆ ಎಲ್ಲ ತಿರ್ಗಾಡ್ತಾವೆ ನಮ್ಮಿಲ್ಲಿ. ಆದಷ್ಟು ಒಂದು ಸ್ವಲ್ಪ ರೆಡಿ ಮಾಡಿಕೊಡ್ರಿ ದಾರಿನ, ಮಕ್ಳುಗಳ್ಗೊಂದು ವ್ಯವಸ್ಥೆ ಮಾಡಿಕೊಡಿ ಸ್ಕೂಲ್ ಮಕ್ಳುಗಳಿಗೆ.
ಇಲ್ಲಿ ಸ್ಕೂಲ್ ಮಕ್ಕಳು ಮತ್ತು ಲೇಡೀಸ್ಗಳು ತಿರುಗಾಡಬೇಕಾದ್ರೆ ಭಾರಿ ತೊಂದರೆ ಆಗಿದೆ. ರೋಡಿಲ್ಲ, ಜನರಲ್ ಕಟ್ಟಿಂಗ್ ಮಾಡಿಲ್ಲ, ತುಂಬ ಪ್ರಾಬ್ಲಮ್ ಇದೆ. ಯಾರಿಗೆ ಹೇಳಿದ್ರು ಯಾರೂ ಗಮನಿಸ್ತಾ ಇಲ್ಲ. ಇದೆಲ್ಲ ಪ್ರಾಬ್ಲಮ್ ಇದೆ. ಅದೇ ಇಲ್ಲ ನಮ್ಮಲ್ಲಿ ಈಗ ಶಾಸಕರು ಗೆದ್ದಿರೋರು ಮಾಡ್ತೀವಿ ಮಾಡ್ತೀವಿ ಅಂದ್ಬಿಟ್ಟು ಅವರು ಯಾಕೋ ಗಮನಕ್ಕೆ ತಗೋತಾ ಇಲ್ಲ. ಭಾರಿ ಪ್ರಾಬ್ಲಮ್ ಆಗಿದೆ. ಆದ್ದರಿಂದ
ದಾರಿ ವ್ಯವಸ್ಥೆ
ವ್ಯವಸ್ಥೆಗಳು ಆಮೇಲೆ ಚಿರತೆ ಭಯ ಬೇರೆ ಇದೆ ಇವಾಗ. ಯಾರು ಹೇಳಿದ್ರು ಗಮನಿಸ್ಕೊತಾ ಇಲ್ಲ.
ಮಕ್ಳುಗಳನ್ನ ಕಳಿಸೋಕೆ ತುಂಬ ಕಷ್ಟ.
ಭಾರಿ ತೊಂದರೆಗಳು, ನಡೆಯೋದಕ್ಕೆ, ಹೋಗೋದಕ್ಕೆ, ಬರೋದಕ್ಕೆ ಭಾರಿ ತೊಂದರೆಗಳಾಗಿದೆ.